ಹಾಂ ಸರ್, ನಮ್ಮ ಮಗ ಬಾಡಿ ಬಿಲ್ಡರ್ ಸುರೇಶ್ ಸರ್, ಫಿಲಿಮೆಲ್ಲ ಮಾಡ್ತಾನೆ ಸರ್. ಅವನು US ಇದ್ನು ಸರ್. ಅಲ್ಲಿಂದ ಅವನು ಬರ್ಬೇಕು ಸರ್ ಇಲ್ಲಿಗೆ, ಅಷ್ಟೇ ಸರ್.
ಏನಾಗಿದೆ ಮೇಡಮ್?
ಕೇಳ್ಕೊತ ಇದ್ದೀನಿ, ಏನಾಗುತ್ತೆ ಗೊತ್ತಿಲ್ಲ ಸರ್. ಅವನು ಏನೋ ತಲೆ ಸುತ್ತದಂತ ಹೇಳ್ದಂತೆ, ಅಷ್ಟೇ ಸರ್, ಅಷ್ಟೇ ಸರ್.
ಅಮೇರಿಕಾಗೆ ಯಾವಾಗ ಬಂದಿರಕ್ಕ?
ಅಮೇರಿಕಾಗೆ ಅವ್ರು ಹೋಗಿ 3 ತಿಂಗಳಾಯಿತು. 3 ತಿಂಗಳಾಗಿ ಮತ್ತೆ ಬಂದರು. ಮತ್ತೆ ಮೊನ್ನೆ ಗುರುವಾರ ಹೋದರು, ಮತ್ತೆ ತಿರುಗಿ ಗುರುವಾರ.
ಏನು ಕೆಲ್ಸಕ್ಕೆ ಹೋಗಿದ್ದಿದ್ದ ಅಲ್ಲಿಗೆ?
ಹಾಂ ಸರ್, ಕೆಲ್ಸಕ್ಕೆ ಹೋಗಿದ್ರು.
ಹೆಂಡತಿ ಮಕ್ಕಳೆಲ್ಲ ಅಲ್ಲೇ ಇದ್ದಾರಾ?
ಹ್ಞೂ, ಅಲ್ಲೇ ಇದ್ದಾರೆ ಸರ್.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಇವಾಗ ಅವ್ರು ಇಬ್ಬರು ಮಕ್ಕಳು,
ಒಲೆ ತೆಗಿ.
ನಮ್ಮ ಸೊಸೆ ಅಲ್ಲೇ ಇದ್ದಾರೆ, ಅಷ್ಟೇ.
ಇಲ್ಲಿಗೆ ಬರಬೇಕು ಅನ್ನೋದು ನಿಮ್ಮ ಬೇಡಿಕೆನಾ?
ಹ್ಞೂ ಸರ್, ಇಲ್ಲಿಗೆ ಬರಬೇಕು.
ಹ್ಞೂ.
ಮಗನ ಕರ್ಕೊಂಡು ಬರ್ತಾ ಇದ್ದೆ, ಬರ್ಬೇಕು ಅಷ್ಟೇ.
ಹ್ಞೂ. ಇಲ್ಲಿ ಬಂದರೆ ನೀವು ನೋಡಿ ಮಣ್ಣು ಮಾಡ್ತೀರಿ ಅನ್ನೋದಾ?
ಹಾಂ ಸರ್.
ಹ್ಞೂ.
ಅಕ್ಕ, ಏನು ಕೆಲಸ ಮಾಡ್ತಾಯಿದ್ರು ಅವರು?
ಜಿಮ್ ಮಾಸ್ಟರ್ ಸರ್, ಜಿಮ್ ಕಲಿಸ್ತಾ ಇದ್ರು.
ಹಾಂ. ಹ್ಞೂ.
ಹ್ಞೂ, ಅಷ್ಟೇ.
ಸಿನಿಮಾದಲ್ಲೆಲ್ಲ ಮಾಡಿದ್ರು ಅವರು?
ಹ್ಞೂ ಹ್ಞೂ, 2-3 ಸಿನಿಮಾ ಎಲ್ಲ ಮಾಡಿದ್ದಾರೆ.
ಹ್ಞೂ.
ಹ್ಞೂ, ಎಲ್ಲರೂ ಅಲ್ಲಿನೂ ಮೊದಲು ಬೆಂಗಳೂರಲ್ಲಿದ್ದರು, ಅಲ್ಲಿನೂ ಹ್ಞೂ ಮಾಡಿದ್ದಾರೆ ಸರ್.
ಸಿನಿಮಾದವ್ರಿಗೆಲ್ಲ ಹೇಳ್ಕೊಡೋರಾ? ಸಿನಿಮಾದವ್ರಿಗೆಲ್ಲ ಟ್ರೈನಿಂಗ್ ಮಾಡೋರಾ?
ಹ್ಞೂ ಹ್ಞೂ, ಮಾಡಿದ್ದಾರೆ ಸರ್.
ಏನು ಮಾಡಿದ್ದಾರೆ?
ಸಿನಿಮಾದವ್ರಿಗೆಲ್ಲ ಟ್ರೈನಿಂಗ್ ಮಾಡ್ತಾಯಿದ್ನು. ಉಪೇಂದ್ರ ಸರ್ಗೆ, ಇನ್ನು ರಾಜ್ಕುಮಾರ್ ಮಕ್ಕಳಿಗೆಲ್ಲ ಮಾಡ್ತಾಯಿದ್ನು.
ಹ್ಞೂ.
ಹ್ಞೂ ಸರ್, ಅಷ್ಟೇ. ಹ್ಞೂ.
ಇವಾಗ ನಿಮಗೆ ಹೇಗೆ ಗೊತ್ತಾಯ್ತು ಹಿಂಗಾಗಿದೆ ಅಂತ?
ನಮ್ಮ ಸೊಸೆ ಅಲ್ಲೇ ಇದ್ದಲ್ಲ ಸರ್, ನಮ್ಮ ಸೊಸೆ ಮುಖಾಂತರ ನಮ್ಗೆ ಗೊತ್ತಾಯ್ತು.
ಹಾಂ ಹಾಂ ಹಾಂ, ಏನಾಯ್ತಂತಲ್ಲಿ?
ಹಾಂ, ಅದೇ ಏನೋ ಕಾರ್ ಓಡಿಸೋದಾಗ ಒಂಥರ ಆಗ್ಬಿಟ್ನು ಅಂತ, ಅಷ್ಟೇ ಸರ್.
ಹಾಂ ಹಾಂ, ಅವರಲ್ಲೇ ಇದ್ದಾರೆ ಸೊಸೆ ಇನ್ನೂ?
ಹ್ಞೂ, ಅಲ್ಲೇ ಇದ್ದಾರೆ, ಎರಡು ಮಕ್ಕಳು ಸೊಸೆ ಅಲ್ಲೇ ಇದ್ದಾರೆ. ಆವಾಗ ಇವಾಗ ಅವನ್ನ ಕಲಿಸ್ಬೇಕು, ಅವನ್ನ ಎತ್ಕೊಂಡು.
ಹ್ಞೂ
ಹೌದು, ಅಷ್ಟೇ ಸರ್. ನಮ್ಮ ಸೊಸೆನೂ ಬೇಕು ಸರ್ ನಮಗೆ, ಬೇಗ ಅವನ್ನ ಕಲಿಸ್ಬೇಕು. ಮಕ್ಕಳನ್ನ ಹಾಕೊಂಡು ಏನು ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಅಷ್ಟೇ ಸರ್ ನಾನು ಮಾತಾಡೋದು.
ಸಾಕಕ್ಕ. ನಿಮ್ಮ ಹೆಸರು ಅಕ್ಕ?
ನನ್ನ ಹೆಸರು ಮುನಿಯಮ್ಮ ಅಂತ.